ಸಂಗ್ರಾಮ್ ಸೇನೆ ಮತ್ತು ಮಕ್ಕಳ ಸಾಹಿತ್ಯ ಪರಿಷತ್ ವತಿಯಿಂದ ಸರ್ಕಾರಕ್ಕೆ ನಮ್ಮದೊಂದು ಮನವಿ ಏನಂತಂದ್ರೆ, ನೇಹಾ ಹಿರೇಮಠ ವಿದ್ಯಾರ್ಥಿಯನ್ನ ಕೊಲೆ ಮಾಡಿದಂಥ ಒಬ್ಬ ಆರೋಪಿ ಫಯಾಜ್ ಅನ್ನುವಂಥವನಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ಅದು ಎಂಥ ಶಿಕ್ಷೆ ಅಂದ್ರೆ ಮತ್ತೊಮ್ಮೆ ಯಾವ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕ್ಬಾರ್ದವ, ಇಂಥ ಘಟನೆಗಳು ಮತ್ತೆ ಆಗ್ಬಾರ್ದು. ಅಂತ ಶಿಕ್ಷೆ ಅವನಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕಂತ ಹೇಳಿ ಈ ನಮ್ಮ ಬೇಡಿಕೆ. ಸರ್ಕಾರ ಇದನ್ನ ತಾರತಮ್ಯ ಮಾಡದೆ, ಯಾವ ರಾಜಕೀಯನೂ ಇದಕ್ಕೆ ಬಣ್ಣ ಬಡಿಯದೆ ಕಠಿಣವಾದ ಶಿಕ್ಷೆ ಆಗಬೇಕು. ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಸೋಮಲಿಂಗ್ ಒಡೆಯರ್.
ನಮ್ಮ ಕರ್ನಾಟಕ ಸಂಗ್ರಾಮ ಸೇನೆ ಇವತ್ತ ಕಲಘಟಗಿಯಿಂದ ಕರ್ನಾಟಕ ಸಂಗ್ರಾಮ ಸೇನೆ ತಾಲೂಕು ಘಟಕ ವತಿಯಿಂದ ಏನು ಕುಮಾರಿ ನಯನ ಹಿರೇಮಠ ಅವರು ಏನು ಒಂದು ವಿಶೇಷತೆ, ಇಡೀ ರಾಜ್ಯವೇ ಬೆಚ್ಚಿ ಬೀಳುವಂಥ ಒಂದು ಹತ್ಯೆ ಏನಾಗೈತಿ, ಇಂಥ ಒಂದು ಹೆಣ್ಣು ಮಕ್ಕಳಿಗೆ ಅನ್ಯಾಯವನ್ನ ಮಾಡಿದಂಥ ವ್ಯಕ್ತಿಗೆ ಸರ್ಕಾರ ಕಠಿಣ ಶಿಕ್ಷೆಯನ್ನು ಒದಗಿಸಬೇಕು. ಮತ್ತು ಈಗಾಗಲೇ ಸರ್ಕಾರಗಳು ಯಾವುದೇ ರಾಜಕಾರಣ ಮಾಡಲಾರ್ದ ಯಾವುದೇ ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ರು ಕೂಡ ಅಂಥ ವ್ಯಕ್ತಿಯನ್ನ ಕೂಡಲೇ ಖಂಡಿಸಿ ಆ ವ್ಯಕ್ತಿಗೆ ಕಠಿಣವಾದ ಶಿಕ್ಷೆಯನ್ನ ಮಾಡಿದಾಗ ಮಾತ್ರ ಹೆಣ್ಣು ಮಕ್ಕಳಿಗೆ ಒಂದು ಭದ್ರತೆ ಅನ್ನುವಂಥ ಒಂದು ಕಾನೂನು ದೊರೀತೈತಿ. ಸರ್ಕಾರಗಳು ಪೊಲೀಸರಿಗೂ ಕೂಡ ಸ್ವತಂತ್ರವಾದ ಕಾನೂನನ್ನು ಕೊಟ್ಟಾಗ ಮಾತ್ರ ಇಂಥ ಘಟನೆಗಳ ನಡೀಲಿಕ್ಕೆ ಅವಕಾಶ ಆಗುದಿಲ್ಲ. ಇವತ್ತ ಮರ್ಡರ್ ಮಾಡುವಂತ ಕೆಲಸಗಳು ಹೆಂಗಾಗಿತ್ತಪ್ಪ ರಾಜ್ಯದೊಳಗಂದ್ರ ಯಾರಿಗೂ ಭಯ ಇಲ್ಲ ಅಂತ ಒಂದು ವಾತಾವರಣ ಹುಟ್ಟೈತಿ. ಯಾಕಂದ್ರ ಮರ್ಡರ್ ಮಾಡಿದಂತ ವ್ಯಕ್ತಿಗಳನ್ನ ತಮ್ಮ ರಾಜಕೀಯ ಆಗಲಿ ಇನ್ನಿತರ ಷಡ್ಯಂತ್ರಗಳಿಂದ ಬೇಲ್ ತರೋದು, ಹೊರಗೆ ಬರೋದು, ಮತ್ತೊಬ್ಬರನ್ನ ಮಾಡೋದು, ಏನಿದೊಂದು ಕೊಲೆ ಮಾಡೋದಂದ್ರೆ ಕೋಳಿ ಚೆಂಡ ಕಡ್ದಂಗ ಅನ್ನುವಂತ ಒಂದು ಸಂದರ್ಭ ನಮ್ಮ ರಾಜ್ಯದಲ್ಲಿ ಉತ್ಪತ್ತಿ ಆಗೈತಿ. ಅದಕ್ಕೆ ಯಾವುದೇ ಸರ್ಕಾರ ಅಧಿಕಾರದಲ್ಲಿದ್ರು ಕೂಡ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಇಂಥ ಒಂದು ಕಠಿಣ ಕಾನೂನನ್ನ ನಮ್ಮ ರಾಜ್ಯದಲ್ಲಿ ಜಾರಿಗೆ ತಂದ್ರೆ ಮಾತ್ರ ಇಂಥದಕ್ಕೆ ಅವಕಾಶಗಳ ಬಂದಕ ಅನ್ನೋ ಒಂದು ನಮ್ಮ ಸಂಘಟನೆ ವತಿಯಿಂದ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಯಾವುದೇ ರೀತಿ ನಮ್ಮ ರಾಜ್ಯ ತುಂಬಾ ಇದೊಂದು ಚಳವಳಿಯನ್ನು ಹಮ್ಮಿಕೊಂಡಿದ್ದೀವಿ ನಾವು ರಾಜ್ಯಾಧ್ಯಕ್ಷರ ಮೇರೆಗೆ. ಏನು ಕರ್ನಾಟಕದಲ್ಲಿ ಇಂಥ ಕೃತ್ಯಗಳು ಎಲ್ಲಿ ನಡೀಬಾರ್ದು ಮತ್ತು ಹೆಣ್ಣು ಮಕ್ಕಳನ್ನ ಹೊರಗೆ ಕಳಿಸ ಈ ಒಂದು ಕಾನೂನನ್ನ ಜಾರಿಗೆ ತರದೇ ಹೋದಲ್ಲಿ ನಮ್ಮ ಕರ್ನಾಟಕ ಸಂಗ್ರಾಮ ಸೇನೆಯಿಂದ ರಾಜ್ಯದ ತುಂಬ ಎಲ್ಲ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂಡಿದೆ. ಈ ಸಂದರ್ಭದಲ್ಲಿ ನಮ್ಮ ಕಲಘಟಗಿ ತಾಲೂಕು ಅಧ್ಯಕ್ಷರಾದ ಸತಾಪ್ ಕುಂಕೂರ್ ಅವರ ಸರ್ಕಾರಕ್ಕೆ ಆಗ್ರಹಿಸುತ್ತೀನಿ ಸರ್.
ನಮ್ಮ ರಾಜ್ಯ ಯಾವ ಕಡೆ ಹೊಂಟೈತೆ ಅನ್ನುವಂಥ ಮಾತನ್ನು ನಾವಿಲ್ಲಿ ಪರೀಕ್ಷೆ ಮಾಡಬೇಕಾಯ್ತಿ. ಕಾರಣ, ಏನಂತಂದ್ರೆ, ಈಗ ನೇಹಾ ಹಿರೇಮಠ ಆದಂಥ ಒಂದು ಭೀಕರ ಹತ್ಯೆ, ಇದು ನಮ್ಮ ಹುಬ್ಬಳ್ಳಿ ಹಾಗೂ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅಷ್ಟೇ ಅಲ್ಲ, ಭಾರತ ದೇಶಕ್ಕೆ ಕೂಡ ಇದೊಂದು ಕಳಂಕವಿರುವಂಥ ಸಮಸ್ಯೆ. ಯಾಕಂದ್ರೆ ಇದರಲ್ಲಿ ನಾವು ಯಾವುದೇ ಜಾತಿ ವಿಜಾತಿ ಬಾಂಧವ್ಯತೆ ನಾವು ವಿಚಾರ ಮಾಡಬಾರ್ದು. ಯಾವುದೇ ಜಾತಿ ವ್ಯಕ್ತಿ ಇರ್ಲವ, ಯಾವುದೇ ಮತದ ವ್ಯಕ್ತಿ ಇರ್ಲವ, ಅಂಥ ವ್ಯಕ್ತಿಗಳು ಇಂಥ ಕಾರ್ಯಗಳನ್ನು ಮಾಡಿದಾಗ ಅವರಿಗೆ ಉಗ್ರವಾದ ಶಿಕ್ಷೆಯನ್ನು ಮಾಡಿ ಎನ್ಕೌಂಟರ್ ಮುಖಾಂತರ ಗಲ್ಲು ಶಿಕ್ಷೆ, ಇಂಥ ಕಠಿಣವಾದಂಥ ಶಿಕ್ಷೆ ಆಗಬೇಕು. ಯಾಕಂದ್ರೆ ಎಲ್ಲಿ ಶಿಕ್ಷೆ ಕಠಿಣವಾಕತಿ ಅಲ್ಲಿ ರಾಜ್ಯ ಸುರಕ್ಷಿತವಾಗಿರ್ತೈತಿ, ದೇಶ ಸುರಕ್ಷಿತವಾಗಿರ್ತೈತಿ. ಆದ್ದರಿಂದ ಕಠಿಣ ಕಾನೂನು ಕ್ರಮಗಳನ್ನು ಜರುಗಿಸಲಿಕ್ಕೆ ಪೊಲೀಸ್ ಇಲಾಖೆಗೆ ಕೂಡ ಸರ್ಕಾರ ಅವರು ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತಿ. ಅಂತಹ ಕೆಲಸಗಳನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕು. ಮತ್ತು ಈಗ ಸದ್ಯದ ಪರಿಸ್ಥಿತಿಯಲ್ಲಿರುವಂಥ ಎಲ್ಲರ ಕೂಗು ಏನಾಗೈತಿ, ಜನರಲ್ಲಿ ಭಯ ಹುಟ್ಟುಬಿಟ್ಟೈತಿ. ಹೆಣ್ಣು ಮಕ್ಕಳನ್ನು ನಾವು ವಿದ್ಯಾಭ್ಯಾಸ ಕಲಿಸ್ಬೇಕು ಅಥವಾ ಬೇರೆ ಕಡೆಗೆ ಸಂಚಾರ ಮಾಡೋದಾಗಲಿ ಅಡ್ಡಾಡೋದಾಗಲಿ ಇಂಥ ದುಷ್ಟ ವಾತಾವರಣವನ್ನು ಸೃಷ್ಟಿಸೋದಕ್ಕೆ ಮುಖ್ಯ ಕಾರಣ ಈಗ ಆ ವ್ಯಕ್ತಿಗೆ ಗಲ್ಲು ಶಿಕ್ಷೆ ಅಥವಾ ಇದನ್ನು ಎನ್ಕೌಂಟರ್ ಮಾಡೋದಂತ ಜನರ ಕೂಗಾಗೈತಿ. ಅದನ್ನು ಘನ ಸರ್ಕಾರ ಬೇಗನೆ ಇದನ್ನು ಪರಿಶೀಲನೆ ಮಾಡಿ ಆ ಕೆಲಸವನ್ನು ಮಾಡಿ ಜನತೆಗೆ ಶಾಂತಿ ನೀಡಬೇಕೆಂದು ನಾ ಇಲ್ಲಿ ಕೇಳ್ಕೊಂತಿದ್ದೀನಿ. Manjunath.
ಹೌದಲ್ಲ?